ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ NERALU SEVA TRUST ಸಮಿತಿನ ಸರ್, NERALU SEVA TRUST CS Puram ಅವ್ರ ಕಡೆಯಿಂದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವ ಮಕ್ಕಳಿಗೆ ಉಚಿತವಾಗಿ ಅವ್ರ ಕಡೆಯಿಂದಾನೆ, ಇದಕ್ಕೆ ಯಾರು ದಾನಿಗಳಿಲ್ಲ, ಯಾರಾದ್ರೂ ದುಡ್ಡು ಇಸ್ಕೊಬಂದು ಅವ್ರು ಕೊಟ್ಟಿದ್ನ ಇವ್ರು ತಗೊಬಂದು ಕೊಡ್ತಿಲ್ಲಪ್ಪ. ಇವ್ರು ಏನ್ ಸೇವಾ ಟ್ರಸ್ಟ್ಗಳಲ್ಲೇ ಇದ್ದಾರೆ, ಅವ್ರು ಅಷ್ಟು ಜನ ಅವ್ರ ಸ್ವಂತ ಕೈಯಿಂದ ದುಡ್ಡು ಹಾಕಿ ನಿಮಗೆ ಉಚಿತವಾಗಿ ಏನ್ ಕೊಟ್ಟಿದ್ದಾರೆ? ಬ್ಯಾಗ್ ಕೊಟ್ಟಿದ್ದಾರೆ. ಕರೆಕ್ಟಾ? ಏನಕ್ಕೆ ಕೊಡ್ತಿದ್ದಾರೆ ಅವರು? ಏನಕ್ಕೆ ಕೊಡ್ತಿದ್ದಾರೆ? ಬ್ಯಾಗ್ ಯಾಕೆ ಕೊಡ್ಬೇಕು? ಅದಕ್ಕೆ ನೀವು ವಾಪಸ್ ಏನ್ ಕೊಡ್ತೀರಾ ಹೇಳಿ ಬೇಗ. 6th 7th ಚಿಕ್ಕವರು ಅಂತ ಹೇಳಲ್ಲ, thanks ಹೇಳ್ತೀರಾ. ಆಮೇಲೆ thanks ಈಗಲೇ ಹೇಳಿ ಕಳಿಸ್ತೀವಿ. ಇನ್ನೇನ್ ಮಾಡ್ಬೋದು? ಯಾರ್ದು ಒಬ್ರದ್ದು ಆಯ್ತಲ್ಲ ಮೋಯ್ ಸರ್, ಏನ್ ಮಾಡ್ಬೋದು ಇದೆಯಾ?
ಏನು ಉದ್ದೇಶ ಕೊಟ್ಟಿಯಾರಪ್ಪ?
ಹೇಳಿ, ಏನಕ್ಕೆ ಬ್ಯಾಗ್ ಕೊಟ್ಟಿರಿ?
ನಾವು ಚೆನ್ನಾಗಿ ಓದ್ಬೇಕು.
ಓದಪ್ಪ, ಹೇಳಪ್ಪ ಬಿಟ್ಟಿ, ಕರೆಕ್ಟ್ ಹೇಳಮ್ಮ.
ನಾವು ಚೆನ್ನಾಗಿ ಓದ್ಬೇಕು.
ಗುಡ್. ಅವ್ರು ಕೊಟ್ಟಿರೋ ಬ್ಯಾಗ್ ಸಾರ್ಥಕತೆ ಆಗ್ಬೇಕು, ಇಲ್ಲ ಅವ್ರ ಒಳ್ಳೆ ಕೆಲಸ ಉಪಯೋಗ ಬರ್ಬೇಕು ಅಂದ್ರೆ ಮೊದಲು ನೀವ್ ಚೆನ್ನಾಗ್ ಓದೋದ್ ಕಲಿಬೇಕು. ಅವಾಗ ಬೇರೆನೂ ಕೂಡ ಹೆಲ್ಪ್ ಮಾಡಕ್ ಅವ್ರು ಕೂಡ ತುಂಬಾ ಉತ್ಸಾಹ ಇರುತ್ತೆ. ಅರ್ಥ ಆಯ್ತಾ? ಸೊ ನಮ್ಮ ಸರ್ಕಾರಿ ಶಾಲೆಯ ವತಿಯಿಂದ ಹಾಗೂ ಎಲ್ಲ SDMC ಸದಸ್ಯರ ವತಿಯಿಂದ ಸರ್, NERALU SEVA TRUST ಏನಿದ್ದೀರಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಹಾಗೂ ಮಕ್ಕಳ ಕಡೆಯಿಂದ ತುಂಬಾ ಧನ್ಯವಾದಗಳು. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ಇನಿಷಿಯೇಷನ್ ಜಸ್ಟ್ ಈಗ ಕೇಳ್ಪಟ್ಟೆ, ಜಸ್ಟ್ ಒಂದು 3 to 4 months ಆಯ್ತು ಸ್ಟಾರ್ಟ್ ಆಗಿ ಅಂತ. ನಾವು ತುಮಕೂರಲ್ಲಿ ತುಂಬಾ ಜನ ನೋಡಿದೀವಿ, ಇಷ್ಟು ಬೇಗ ಇಷ್ಟು ಒಳ್ಳೆ ಕಾರ್ಯನ ಯಾರು ತಗೊಂಡಿದ್ ನಾನು ನೋಡಿಲ್ಲ ಸರ್ ಇದುವರೆಗೂ. ಸೊ ಹಾಗಾಗಿ ನಿಮ್ಮ ಕಾರ್ಯ ಒಳ್ಳೆ ತರ ಮುಂದುವರಿಲಿ ಅಂತ ನಾನು ಆಶಿಸ್ತೇನೆ ಸರ್.